ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ರಾಮಾಚಾರಿ ಸೀರಿಯಲ್ನ ನೋಡ್ಕೊಬರೋಣ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಚಾರು ರಾಮಾಚಾರಿ ಒಂದು ಹಾಡು ಹೇಳಿರ್ತಾನೆ, ಅದನ್ನು ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ಎಂದೆಂದು ಜೊತೆಯಾಗಿರು ನೀನು ಅಂತ ಹೇಳ್ತಾ ಇರ್ತಾರೆ. ಅದನ್ನೇ ರಾಮಾಚಾರಿ ಬಾಡಿನ ನೋಡಿಕೊಂಡು ಎಂದೆಂದು ಜೊತೆಯಾಗಿರು ಅಂತ ಹಾಡು ಹೇಳ್ಬಿಟ್ಟು ಈಗ ಕೊನೆಗಾಲದಲ್ಲಿ ನನ್ನ ಬಿಟ್ಟು ಹೋಗ್ತಿದ್ಯಲ್ಲ, ಇದು ಸರಿನಾ ಹೇಳು ರಾಮಾಚಾರಿ? ನನ್ನನ್ನು ಈಗ ಬಂಡಿಯಾಗಿ ನಾನು ನನ್ನ ಮಗುನ ಬಿಟ್ಟು ಹೋಗ್ತಿದ್ದೀಯಲ್ಲ, ಹೇಳು. ನನ್ನ ಮಗುಗೆ ಅಪ್ಪ ಎಲ್ಲಿ ಅಂತ ಕೇಳಿದ್ರೆ ನಾನು ಏನಂತ ಹೇಳಲಿ ರಾಮಾಚಾರಿ? ಹೇಳು ರಾಮಾಚಾರಿ, ಎದ್ದೇಳು ಒಂದ್ಸಲ ನನ್ನನ್ನು ನೋಡು ರಾಮಾಚಾರಿ, ನನ್ನನ್ನು ಬಿಟ್ಟು ಹೋಗಬೇಡ ರಾಮಾಚಾರಿ, ನಾನು ನನ್ನ ಮಗುನು ಒಬ್ಬಂಟಿಯಾಗಿ ಬಿಟ್ಬಿಟ್ಟು ಹೋಗ್ತಿದ್ಯಾ? ಒಂದು ನಿಮಿಷನೂ ಕೆಳಗೆ ಓಡಾಡೋಕೆ ಕೂಡ ನನ್ನ ಬಿಡ್ತಿರಲಿಲ್ಲ, ಅಷ್ಟು ಜೋಪಾನವಾಗಿ ನೋಡ್ಕೊತಿದ್ದೆ. ಈಗ ನನ್ನನ್ನು ಒಬ್ಬಂಟಿಯಾಗಿ ಹೇಗೆ ಬಿಟ್ಟು ಹೋಗ್ತಿದ್ಯಾ? ನಿನ್ಗೆ ಹೇಗೆ ಮನಸ್ಸು ಬಂತು? ಕೊನೆವರೆಗೂ ನಿನ್ನ ಜೊತೆ ಇರ್ತೀನಿ ಯಾವಾಗಲೂ ಅಂತ ಮಾತು ಕೊಟ್ಟು ಈಗ ಮಧ್ಯದಲ್ಲಿ ನನ್ನ ಮಗುನ ಬಿಟ್ಟು ಹೋಗ್ತಿದ್ಯಾ? ನಾಳೆ ದಿನ ಅಪ್ಪ ಎಲ್ಲಿ ಅಂತ ಕೇಳಿದರೆ ನಾನು ಏನಂತ ಹೇಳಲಿ ರಾಮಾಚಾರಿ? ಮಾತಾಡೋ ರಾಮಾಚಾರಿ, ಒಂದೇ ಒಂದು ಸಲ ಕಣ್ಬಿಡು, ಹೇಳು ರಾಮಾಚಾರಿ, ಮಾತಾಡೋ ರಾಮಾಚಾರಿ, ಯಾಕೆ ಈಗ ಆಯಿತು ನಿನಗೆ ಏನು ಅಂತ ಕೇಳ್ತಿರ್ತಾರೆ. ಇನ್ನೊಂದು ಕಡೆ ರುಕ್ಕು ಮತ್ತು ಕೋತಿ ಮಾತಾಡ್ತಿರ್ತಾರೆ. ಹೌದು, ರುಕ್ಕು ಹೇಳ್ದ ಹಾಗೆ ಸ್ವಲ್ಪ ನನಗೊಂದು ಸ್ವಲ್ಪ ಭಯ ಆಗ್ತಿದೆ. ಹಾಂ, ಭಯ ಆಗಲೇಬೇಕು, ನೀವು ಮಾಡಿರೋದು ಕೊಲೆ. ಏನು ಒಬ್ಬರು ಮಾಡಿದ್ದೀರಾ ಕೊಲೆನ? ಮೂರು ಜನ ಸೇರಿಕೊಂಡು ಕೊಲೆ ಮಾಡಿರೋದು, ಭಯ ಆಗ್ದಲೆ ಮತ್ತೆ. ಏ ಸುಮ್ಮನೆ ಇರೋ ಜಕ್ಕೆ, ನೀನು ಏನೇನೋ ಮಾತಾಡಬೇಡ, ನೀವು ಮಾಡಿರೋದು ಕೊಲೆ. ಅಕಸ್ಮಾತ್ ಅದೇನಾರ ಬಾಡಿ ಸಿಕ್ಕಿದ್ರೆ ಮತ್ತೆ ರೀ ಓಪನ್ ಮಾಡಿದರೆ ನೀವೆಲ್ಲರೂ ಕೂಡ ಜೈಲಿಗೆ ಹೋಗೋದಂತೂ ಗ್ಯಾರಂಟಿ. ಮಾನ್ಯ ತ್ಯಾಜಿ, ನೀವೇನು ಹೆದರ್ಕೋಬೇಡಿ. ರಾಮಾಚಾರಿ ಬಾಡಿನ ಏನು ಮಾಡ್ತಾರೆ ಅವರು, ತಗೊಂಡೋಗಿ ಸುಟ್ಟಾಕ್ತಾರೆ. ಸುಟ್ಟಾಕಿದ್ರೆ ಅಲ್ಲಿಗೆ ಅವನ ಬಾಡಿ ಇನ್ನು ಎಲ್ಲಿ ಸಿಗುತ್ತೆ ನಮಗೆ, ಇನ್ನೆಲ್ಲಿ ನಮಗೆ ಸಿಗುತ್ತೆ? ಅಕಸ್ಮಾತ್ ಒಂದು ಪಕ್ಷ ಸಿಕ್ಕಿದ್ರು ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಮತ್ತೆ ಕೇಸ್ ರೀ ಓಪನ್ ಮಾಡ್ತಿದ್ರು. ಆದರೆ ಏನು ಮಾಡ್ತಾರೆ ಅವ್ರ ಮನೆಯವರು, ತಾನೋಗಿ ಸುಟ್ಟಾಕ್ತಾರೆ. ನಾವು ಕೊಲೆ ಮಾಡೋಕ್ಕಿಂತ ಮುಂಚೆ ಬುದ್ಧಿನ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ಹಾಂ, ಇವೆಲ್ಲ ತಲೆ ಚೆನ್ನಾಗಿ ಬುದ್ಧಿ ಉಪಯೋಗಿಸ್ತೀರಾ ಅಂತಾನೆ ಜೇಕೆ. ಹ್ಞೂ, ಮತ್ತು ಕೊಲೆ ಮಾಡೋದಕ್ಕೂ ಮುಂಚೆ ಕೊಲೆಗಿಂತ ಮೇಯ್ನಾಗಿ ಐಡಿಯಾ ನಮಗೆ ಮಾಡಿರಬೇಕು, ಅದಕ್ಕೋಸ್ಕರ ಏನೂ ಆಗಲ್ಲ ಸುಮ್ಮನಿರಿ ಅಂತ ಹೇಳ್ತಾ ಇರ್ತಾರೆ. ರಾಮಾಚಾರಿ ಬಾಡಿನ ಆಲ್ರೆಡಿ ಚಟ್ಟದ ಮೇಲೆ ಇಟ್ಟಿರ್ತಾರೆ. ಆಗ ಅವನ ಬಾಯಿಗೆ ಅಕ್ಕಿ ಕಾಳನ್ನ ಹಾಕ್ಸೋಕ್ಕೆ ಅಂದ್ಬಿಟ್ಟು ಪುರೋಹಿತರು ಅಕ್ಕಿ
ಅವರಮ್ಮ ಬರ್ತಾರೆ. ಆಗ ಅವರಮ್ಮ, ಅಯ್ಯೋ ನನಗೆ ಹಾಕಿಸ್ಕೋಬೇಕಿತ್ತು, ನಾನು ನಿನ್ಗೆ ಹಾಕ್ತಿದ್ದೆ, ನಾನು ನಿನಗೆ ಅಕ್ಕಿ ಕಾಳಂಗೆ ಹಾಕಂಗಾಯ್ತಲ್ಲಪ್ಪ, ಇಂಥ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು, ಚಾರು ಬಾಮ್ಮ, ನಿನ್ನ ಗಂಡನ ಬಾಯಿಗೆ ಅಕ್ಕಿ ಕಾಳನ್ನ ಹಾಕು ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಅತ್ತಮ್ಮ ಅಂತ ಹೇಳ್ತಾರೆ. ಬಾಮ್ಮ, ಕರ್ತವ್ಯ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಬರ್ತಾರೆ. ಚಾರುನು ಕೂಡ ಅವನ ಬಾಯಿಗೆ ಅಕ್ಕಿ ಕಾಳು ಹಾಕಿ ಅಂತಿಮ ನಮಸ್ಕಾರ ಮಾಡ್ಕೊಳ್ಳೋಕ್ಕೆ ಅಂತ ಬರ್ತಾರೆ. ಆಗ ಪುರೋಹಿತರು ಇನ್ನೂ ಯಾರಾದರೂ ಇದ್ದರೆ ಬರೋರಿದ್ದರೆ ಹೇಳಿ ಅಂತ ಹೇಳ್ತಾರೆ. ಆಗ ಚಾರು ಕಾಲನ್ನ ಮುಟ್ಟು ನಮಸ್ಕಾರನ ಮಾಡ್ಕೊತಿರ್ತಾರೆ. ಇನ್ನು ಯಾರಾದರೂ ಇದ್ದಾರಾ ನೋಡೋರು ಅಂತ ಕೇಳ್ತಾರೆ. ಆಗ ತುಳಸಿಯವರತ್ತೆ ಅವರು ವೈಶಾಖ ಮತ್ತು ಕೋದಂಡ ಬರಬೇಕಿತ್ತು, ಅವ್ರು ಬರೋದು 2-3 ದಿವಸ ಆಗಿದೆ, ವಿಷಯನ ತಿಳಿಸಿದ್ದೀನಿ ಅಂತ ಹೇಳ್ತಾರೆ. ಆಗ ನಿನ್ನ ಗಂಡ ಎಲ್ಲಮ್ಮ ಅಂತ ಕೃಷ್ಣನ ಕೇಳ್ತಾರೆ. ಅವರು ಗುಜರಾತ್ಗೆ ಹೋಗಿದ್ದಾರೆ, ಫೋನು ಕಾಲು ಮಾಡ್ತಿದ್ದೀನಿ, ಮೆಸೇಜ್ ಮಾಡ್ತಿದ್ದೀನಿ, ಅವರು ಸಿಗ್ತಾಯಿಲ್ಲ ಅಂತಾರೆ. ಹಾಗಾದರೆ ಸರಿ, ಯಾರು ಬರೋದು ಯಾರೂ ಇಲ್ಲ ಅಂದರೆ ಬೇಗ ಮುಗಿಸೋಣ, ನನ್ನ ಮಗನ ಪ್ರಾಣ ಅಂತೂ ಸರಿಯಾದ ಟೈಮ್ಗೆ ಹೋಗಿಲ್ಲ, ಹಾಗಾಗಿ ಇವನ ಅಂತಿಮ ಸಂಸ್ಕಾರನಾದರೂ ಬೇಗ ಮಾಡೋಣ ಅಂತ ಅಂದ್ಕೊಂಡು ನಾರಾಯಣಾಚಾರ್ಯರು ಎತ್ತುತ್ತಾರೆ. ಅಯ್ಯೋ ಬೇಡ ಬೇಡ, ತಗೊಂಡು ಹೋಗ್ಬಿಡಿ, ನಾನು ರಾಮಾಚಾರಿನ ಕರ್ಕೊಂಡು ಹೋಗ್ಬಿಡಿ, ನಿಲ್ಲಿಸಿ ಅಂತ ಗೋಗರಿತಾ ಇರ್ತಾಳೆ. ರಾಮಾಚಾರಿ ನನ್ನನ್ನು ಬಿಟ್ಟು ಹೋಗ್ಬೇಡ ಅಂತ ಹೇಳಿ ತುಂಬ ಅಳ್ತಾ ಇರ್ತಾಳೆ. ಆದರೂ ಕೂಡ ಅವರ ಅಂತಿಮ ಸಂಸ್ಕಾರ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅವನ್ನ ಅಲ್ಲಿಂದ ಬಾಡಿನ ತಗೊಂಡು ಹೋಗ್ತಿರ್ತಾರೆ. ಅಯ್ಯೋ ದೇವ್ರೇ, ನನ್ನ ಮಗನ ಕಳಿಸ್ಕೊಡುವಂಥ ಪರಿಸ್ಥಿತಿ ನನಗೆ ಬಂತಲ್ಲಪ್ಪ ಅಂತ ಹೇಳ್ಬಿಟ್ಟು ಅವರಮ್ಮ ತುಂಬಾ ಅಳ್ತಾ ಇರ್ತಾರೆ. ರಾಮಾಚಾರಿ, ನೀನು ನನ್ನನ್ನು ಬಿಟ್ಟು ಹೋಗ್ತಿದ್ಯಾ ರಾಮಾಚಾರಿ, ಮೋಸ ಮಾಡಿ ಹೋಗ್ತಿದ್ದೀಯಲ್ಲ ರಾಮಾಚಾರಿ ಅಂತ ಹೇಳಿ ಚಾರು ಕೂಡ ಅಳ್ತಾ ಇರ್ತಾರೆ. ಕೊನೆಗೆ ಅವರು ಬ್ರಾಹ್ಮಣ್ಸಲ್ಲಿ ಅವರು ಕೂಡ ಯಾರು ಕೂಡ ಹೆಂಗಸರು ಹೋಗಂಗಿಲ್ಲ, ನಿಲ್ಲಿಸಿ ನಿಲ್ಲಿಸಿ, ನಾನು ರಾಮಾಚಾರಿ ಎಲ್ಲಿರ್ತಾನೋ ನಾನು ಕೂಡ ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲಮ್ಮ ನೀನು ಬರೋಂಗಿಲ್ಲ ಅಂತ ಹೇಳ್ತಾರೆ. ಮಾವ ದಯವಿಟ್ಟು ನಾನು ರಾಮಾಚಾರಿ ಕೊನೆಗಳಿಗೆಲಿ ಬರೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ. ಆಯಿತು ಅಂತ ಹೇಳ್ತಾರೆ. ಆಗ ಮತ್ತೆ ನಿಲ್ಲಿಸಿ ನಿಲ್ಲಿಸಿ ಒಂದು 5 ನಿಮಿಷ ಇಲ್ಲೇ ಇರಿ ಅಂತ ಹೇಳ್ಬಿಟ್ಟು ಚಾರು ಒಳಗಡೆ ಹೋಗ್ತಾಳೆ. ಇನ್ನೊಂದು ಕಡೆ ಕುಲ್ದೀಪ್ ಮತ್ತೆ ಸೇರಿಕೊಂಡು ಪಾರ್ಟಿನ ಮಾಡ್ತಾ ಇರ್ತಾರೆ. ಹಬ್ಬ ನನಗಂತೂ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾರೆ. ಆದರೂ ಕೂಡ ಅಲ್ಲಿ ಏನು ನಡೀತಿದೆ ಏನು ಅಂತ ಗೊತ್ತಾಗ್ತಿಲ್ವಲ್ಲ, ಯಾರೂ ಏನು ಫೋನೇ ಮಾಡಲಿಲ್ವಲ್ಲ ಅಂತ ಹೇಳ್ತಾರೆ. ಆಗ JK ಕೇಳ್ತಾನೆ, ಯಾಕೆ ನೀನು ಅಳಿ ನೋಡೋಕ್ಕೆ ಹೋಗಲ್ವಾ ಅಂತ ಕೇಳಿದಾಗ, ಅವ್ರು ನನಗೆ ಯಾರೂ ಕಾಲೇ ಮಾಡಿಲ್ಲ, ನಾನು ಕೇಳಿದರೆ ನೀವು ಯಾರೂ ನನಗೆ ಕಾಲೇ ಮಾಡಿಲ್ಲ, ಕಾಲ್ ಮಾಡಿದರೆ ಹೋಗಿ ಒಂದು ದೊಡ್ಡ ಹಾರ ತೊಗೊಂಡೋಗಿ ಅವನ ಮೈ ಮೇಲೆ ಹಾಕಿ ಸಂತೋಷ ಪಡ್ತಿದ್ದೆ, ಅಲ್ಲ ದುಃಖನ ಪಡಿಸ್ತಿದ್ದೆ, ನಂಗೆ ಅವ್ರು ಕಾಲೇ ಮಾಡಿಲ್ವಲ್ಲ, ನಾನು ಫೋನ್ ಮಾಡಿದರೆ ನಾನು ಕಾಲೇ ಮಾಡಿಲ್ಲ, ಹಾಗಾಗಿ ನಾನು ನೋಡೋಕ್ಕೆ ಬರಲಿಲ್ಲ ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರಾಮಾಚಾರಿ ಬಾಡಿನ ತಗೊಂಡು ಹೋಗ್ತಿರ್ತಾರೆ. ಆಗ ಚಾರು, ಅಯ್ಯೋ ನಾನು ರಾಮಾಚಾರಿ ಮಳೇಲಿ ನೆನೀತಿದ್ದೇನೆ ಅಂತ ಹೇಳ್ಬಿಟ್ಟು ಛತ್ರಿನ ಇಟ್ಕೋತಾರೆ. ಅವನು ನೆನೆಬಾರ್ದು, ನಾನು ರಾಮಾಚಾರಿನ ನಗ್ನಗ್ತಾ ಕಳಿಸ್ಕೊಡ್ಬೇಕು, ಅವ್ನು ಸ್ವಲ್ಪನೂ ನೋವಾಗಬಾರ್ದು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಜಾನಕಿಯವರು ತುಂಬಾ ಅಳ್ತಾ ಇರ್ತಾರೆ, ರುಕ್ಕುನು ಅವರು. ಇನ್ನೊಂದು ಕಡೆ ರಾಮಾಚಾರಿ ಚಾರು ಹುಟ್ಟುಹಬ್ಬನ ತುಂಬ ಗ್ರ್ಯಾಂಡಾಗಿ ಮಾಡಿರ್ತಾನೆ. ಮನೇಲಿ 100 ವರ್ಷ ಯಾವಾಗಲೂ ಖುಷಿಯಾಗಿರು ಅಂತ ಆಶೀರ್ವಾದ ಮಾಡಿರ್ತಾನೆ. ಅದನ್ನೆಲ್ಲ ಕೂಡ ನೆನ್ಸ್ಕೊತಾ ಇರ್ತಾರೆ. ಚಾರು, ಯಾಕೆ ರಾಮಾಚಾರಿ ಹಿಂಗೆ ಮಾಡಿಬಿಟ್ಟೆ ನೀನು ನನ್ನ ಬಾಳಲ್ಲಿ ಬಂದು ಅಂತ ನೆನ್ಸ್ಕೊತಾ ಇರ್ತಾನೆ. ತುಂಬಾ ಪಾಪ ಅಳ್ತಾ ಇರ್ತಾನೆ, ಗೋಗರ್ತಿರ್ತಾಳೆ ರಾಮಾಚಾರಿ ಅಂತ. ಆದರೆ ರುಕ್ಮಿಣಿ ಮನಸ್ಸಲ್ಲಿ ತುಂಬಾ ಖುಷಿ ಆಗ್ತಿರುತ್ತೆ, ನಾನು ರಾಮಾಚಾರಿ ನೆನೆಬಾರ್ದು, ಅವ್ನು ಯಾವತ್ತೂ ಒಂದು ಬಿಸಿಲಲ್ಲೂ ಕೂಡ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಚಿತೆ ಹತ್ರಕ್ಕೆ ತೊಗೊಂಡು ಬಂದೇ ಬಿಡ್ತಾರೆ. ತೊಗೊಬಂದು ಏನು ಕಾರ್ಯ ಇರುತ್ತೆ ಅದನ್ನೆಲ್ಲ ಮಾಡ್ತಾರೆ. ಆದರೂ ಕೂಡ ರಾಮಾಚಾರಿ ರಾಮಾಚಾರಿ ಅಂತ ಹೇಳ್ತಾನೆ ಇರ್ತಾಳೆ ಪಾಪ.
ಅವ್ನು ಕೆಳಕ್ಕಿಡೋವರೆಗೂ ರಾಮಾಚಾರಿ ರಾಮಾಚಾರಿ ಬಿಟ್ಟೋಗ್ತಿದ್ಯಾ ಅಂತ ಪಾಪ ಅಂತಲೇ ಇರ್ತಾರೆ. ಯಾವ ಹೆಣ್ಗೂ ಕೂಡ ಇದೊಂದು ಸ್ಥಿತಿ ನಿಜವಾಗ್ಲೂ ಸಹಿಸ್ಕೊಳಕ್ಕೆ ಆಗಲ್ಲ. ಅವರ ಗಂಡಂದಿರು ಬಿಟ್ಟೋದಾಗ ಇಂಥಗಳು ಎಲ್ರಿಗೂ ಇದ್ದೇ ಇರುತ್ತೆ. ಅದರಲ್ಲೂ ಪಾಪ ಚಾರು ಪ್ರೆಗ್ನೆಂಟು, ಅದರಲ್ಲಿ ರಾಮಾಚಾರಿ ಬಿಟ್ಟೋಗಿರ್ತಾನೆ. ಆಗ ಅವನ ಮೈ ಮೇಲಿದ್ದಂತಹ ಎಲ್ಲ ಹೂವು ಎಲ್ಲನೂ ಕೂಡ ತೆಗ್ದಾಕಿ ಅವನಿಗೆ ಪ್ರೋಕ್ಷಣೆ ಮಾಡ್ತಾರೆ, ಮಂತ್ರನ ಹೇಳ್ತಿರ್ತಾರೆ. ಆಗ ಇನ್ನೇನು ಸಂಜೆ ಆಗ್ತಾ ಬಂತು ಅಂತ ಹೇಳ್ಬಿಟ್ಟು ಕೊನೆಯದಾಗಿ ಮುಖ ಯಾರಾದರೂ ನೋಡಿದ್ರೆ ನೋಡಿ ಅಂತ ಹೇಳ್ತಾರೆ. ಆಗ ರಾಮಾಚಾರಿ ನಾ ಮತ್ತೆ ನೋಡೋದಕ್ಕೆ ಅಂತ ಚಾರು ಬರ್ತಾರೆ. ರಾಮಾಚಾರಿ ನಾನು ಬಿಟ್ಟು ಹೋಗ್ತಿದ್ಯಲ್ಲ ರಾಮಾಚಾರಿ, ಹೋಗ್ಬೇಡ ರಾಮಾಚಾರಿ, ನನ್ನ ಬಿಟ್ಟು ನಾನು ಒಬ್ಬಂಟಿ ಮಾಡಿಬಿಟ್ಟು ಹೋಗ್ತಿದ್ಯಲ್ಲ ರಾಮಾಚಾರಿ ಅಂತ ಅಳ್ತಾನೆ ಇರ್ತಾರೆ. ನನ್ನ ಮಗು ನೋಡಲ್ವಾ, ನನ್ನ ಮಗುಗೆ ಏನಂತ ಹೇಳಿ, ಅಪ್ಪ ಎಲ್ಲಿ ಅಂತ ಕೇಳಿದರೆ ನಾನು ಏನಂತ ಹೇಳಿ ರಾಮಾಚಾರಿ, ನನ್ನನ್ನು ಬಿಟ್ಟು ಹೋಗ್ತಿದ್ಯಲ್ಲ ರಾಮಾಚಾರಿ, ಹೋಗ್ಬೇಡ ರಾಮಾಚಾರಿ, ದಯವಿಟ್ಟು ಅವನಿಗೆ ಬೆಂಕಿ ಹಾಕಬೇಡಿ, ಅವನಿಗೆ ಸುಡ ತಡ್ಕೊಳಕ್ಕೆ ಆಗಲ್ಲ ಅಂಥದ್ರಲ್ಲಿ ನೀವು ಸುಡ್ತಿದ್ದೀರಾ, ಸುಡಬೇಡಿ, ಬೆಂಕಿ ಹಾಕಬೇಡಿ ಅಂತ ಹೇಳ್ಬಿಟ್ಟೆಲ್ಲ ಗೋಗರಿತಾ ಇರ್ತಾಳೆ. ಇಲ್ಲ, ನಾನು ರಾಮಾಚಾರಿ ಜೊತೆನೇ ಹೋಗಬೇಕು, ಇಲ್ಲಾಂದರೆ ಸರಿ ಇರಲ್ಲ, ನಾನು ಅವನ ಜೊತೆನೇ ಹೊರ್ಟೋಗ್ತೀನಿ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ರಾಮಾಚಾರಿಗೆ ಬೆಂಕಿ ಇಡಬೇಡಿ ಇಡಬೇಡಿ ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ ರಾಮಾಚಾರಿ ರಾಮಾಚಾರಿ ಅಂತ. ಅವ್ರ ತಂದೆ ಏನು ಬೇಕು ಅದನ್ನೆಲ್ಲ ಸಿದ್ಧತೆಗಳನ್ನ ಮಾಡಿ ಮುಗಿಸ್ತಾ ಇರ್ತಾರೆ. ಕೊನೆಗೆ ಚಾರು, ಇಲ್ಲ ನನಗೆ ಅವ್ರನ್ನ ಬಿಟ್ಟಿರೋಕ್ಕೆ ಆಗಲ್ಲ, ನಾನು ಈಗ ಹೇಗಿರಲಿ ನಿನ್ನ ಬಿಟ್ಟು, ನಾನು ಅವ್ರ ಜೊತೆನೇ ಹೋಗ್ತೀನಿ ಅಂತ ಹೇಳಿ ಚಿತೆ ಹತ್ರಕ್ಕೆ ಓಡಿ ಬರ್ತಿರ್ತಾರೆ. ಹಾಗೆ ಎಲ್ಲರೂ ಕೂಡ ಇಟ್ಕೋತಿರ್ತಾರೆ. ಇನ್ನೊಂದು ಕಡೆ ಎಲ್ಲಿ ರುಕ್ಮಿಣಿ ಬರ್ನೇ ಇಲ್ವಲ್ಲ ಅಮ್ಮ ಅಂತ ಅನ್ಕೋತಿರ್ತಾರೆ ಮಾನ್ಯತ. ಅಲ್ಲಿ ಏನು ನಡೀತಿದೆ ಅಂತ ಗೊತ್ತಾಗ್ತಿಲ್ವಲ್ಲ, ಅದನ್ನು ಕೇಳಿ ತಿಳ್ಕೊಬೇಕಲ್ಲ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರುಕ್ಮಿಣಿ ಕೂಡ ಬರ್ತಾರೆ. ಹೋ ಬಂದ್ರಲ್ಲ ಇಲ್ಲೇ ಅಂತ ಹೇಳ್ತಾನೆ. ಅಬ್ಬಾ ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ ಮಾನ್ಯತೆ ಮೇಡಮ್, ತುಂಬ ತುಂಬ ಖುಷಿ ಆಯಿತು. 200 ಅಲ್ಲ 1000% ಅಷ್ಟು ನನಗಂತೂ ಖುಷಿ ಆಯಿತು, ಆ ನನ್ನ ಶತ್ರು ಸತ್ತೋಗಿದ್ದು ಅಂತ ಹೇಳ್ತಾರೆ. ಹೌದಾ, ಅಲ್ಲೆಲ್ಲ ಹೇಗೆ ನಡೀತು ಹೇಗೆ ನಡೀತು ಬನ್ನಿ ಹೇಳೋಣ, ಪಾರ್ಟಿನ ಮಾಡೋಣ ಅಂತ ಹೇಳ್ಬಿಟ್ಟು ಎಣ್ಣೆನ ತರಿಸ್ಕೋತಾರೆ ಎಲ್ಲರೂ. ಅಯ್ಯೋ ನನಗೆ ಈ ಬಾಟ್ಲು ಫುಲ್ ಕುಡಿದ್ರೂ ಕೂಡ ಸಮಾಧಾನ ಆಗಲ್ಲ, ಅಷ್ಟು ಖುಷಿ ಆಯಿತು. ನಿನ್ನ ಮಗಳು ಅಳ್ತಿದ್ದು ಗೋಗರಿತಿದ್ದು ಅದನ್ನೆಲ್ಲ ನೋಡಿ ನನಗಂತೂ ಒಳ ಒಳಗೆ ತುಂಬಾ ಖುಷಿ ಆಯಿತು. ಅವ್ನು ರಾಮಾಚಾರ್ಯ ಮೇಲೆ ಬಿದ್ದು ಒದ್ದಾಡ್ತಿದ್ಲು, ಗೋಳಾಡ್ತಿದ್ಲು. ನನಗಂತೂ ಅದು ನೋಡಿ, ಆ ಮನೆಯವರೆಲ್ಲ ಕಣ್ಣೀರೋದು ನೋಡಿ ನನಗಂತೂ ತುಂಬಾ ಸಂತೋಷ. ಅದರಲ್ಲೂ ಇಲ್ಲಿಗೆ ನಿನ್ನ ಕೆಲಸ ಮುಗೀತಲ್ವಾ ಅಂತ ಕೇಳ್ತಾಳೆ ಮಾನ್ಯತಾ. ಇಲ್ಲ, ನನಗೆ ಇನ್ನೂ ಒಂದು ಕೆಲಸ ಇದೆ, ನಿನ್ನ ಮಗಳು ವಿಧವೆ ಆಗೋದನ್ನು ನೋಡಬೇಕು, ಇವತ್ತು ಇನ್ನು 8 ದಿವಸಕ್ಕೆ ಕಾರ್ಯ ಮಾಡ್ತಾರೆ, ಆಗ ಅವಳು ಬಿಳಿ ಸೀರೆ ಉಟ್ಕೊಂಡು ಕೈಯಲ್ಲಿ ಬಳೆ ಎಲ್ಲ ತೆಗೆದು ಇರೋದನ್ನು ನನ್ನ ಕಣ್ಣಾರೆ ನೋಡಬೇಕು, ಆಗ ನನ್ನ ಸೇಡು ತೀರುತ್ತೆ ಅಂತ ಹೇಳ್ತಾರೆ. ಹಾಂ ಹಾಂ, ಇಂಥ ಮನೆ ಹಾಳ್ರೆ ಇರಬೇಕು ನೀವು ಅಂತ ಹೇಳ್ತಿರ್ತಾನೆ ಜೆಕ್ಕೆನ. ಏನದು ಅಂತ ಕೇಳಿದ್ರೆ, ಅಯ್ಯೋ ಇವಂದು ಇದ್ದಿದ್ದೇ ಯಾವಾಗಲೂ, ಬನ್ನಿ ಪಾರ್ಟಿನ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಆ 3 ಜನ ಸೇರ್ಕೊಂಡು ಪಾರ್ಟಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಮನೇಲಿ ಆ ಫೋಟೋಗೆ ಹಾರ ಹಾಕಿ ಹಾಕಿ ಪೂಜೆ ಮಾಡಿ ಚಾರು ಹಾಗೆ ಫೋಟೋನ ನೋಡ್ತಿರ್ತಾರೆ. ತುಂಬ ಎಲ್ಲರೂ ಬೇಜಾರಾಗಿ ಕೂತಿರ್ತಾರೆ. ರಾಮಾಚಾರಿ ಹೇಳಿದಂಥ ಒಂದೊಂದು ಮಾತುಗಳನ್ನು ಕೂಡ ಚಾರು ನೆನ್ಸ್ಕೊತಾ ಇರ್ತಾಳೆ, ನನಗೆ ನಿನ್ನ ಬಿಟ್ಟು ಇರೋಕ್ಕಾಗಲ್ಲ, ನಾನು ಸುಮ್ಮನೆ ಹೇಳ್ಬೋದು, ಆದರೆ ನಾನು ಚಾರುನ ಬಿಟ್ಟು ನಂಗೆ ಒಂದು ನಿಮಿಷ ಕೂಡ ಇರೋಕ್ಕಾಗಲ್ಲ ಮುರಾರಿ, ಹೇಗಿರೋದೋ ಗೊತ್ತಿಲ್ಲ, ಅವಳಿಲ್ಲ ಅಂತಂದರೆ ಅವಳನ್ನ ಕಳಿಸ್ಕೊಟ್ಬಿಟ್ರೆ ಅದನ್ನೆಲ್ಲ ನೆನೆಸ್ಕೊಂಡು ತುಂಬ ಫೀಲ್ ಆಗ್ತಿರ್ತಾರೆ. ಆಗ ಹೋಗಿ ರೂಮ್ ಒಳಗಡೆ ಡೋರ್ ಹಾಕತ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರೂ ಇಷ್ಟ ಇದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.